ಕನ್ಯಾ ರಾಶಿ. ಕನ್ಯಾ ರಾಶಿಯವ್ರದ್ದು ಹೇಗಪ್ಪ ಇದೆ ಅಂತಂದ್ರೆ, ನಿಮ್ಗೆ ರಾಶ್ಯಾಧಿಪತಿ ಬುಧ ಬಂದು ಆರನೇ ಮನೆಯಲ್ಲಿ ಕೂತ್ಕೊಂಡಿರ್ತಾನೆ. ಈಗ ಏನ್ ಕಳೆದ ಒಂದು ನಿಮ್ಗೆ ಒಂದ್ 2-3 ತಿಂಗಳಿಂದ ತುಂಬಾ ಚೆನ್ನಾಗಿರುತ್ತೋ, ತುಂಬಾ ಚೆನ್ನಾಗಿರುತ್ತೆ. ಯಾಕೆ ಅಂತಂದ್ರೆ ನಿಮ್ಗೆ ಹಣದ ಹೊಳೆನೇ ಹರಿತಾ ಇರುತ್ತೆ ಈ ಕನ್ಯಾ ರಾಶಿಯವರಿಗೆ. ಆದ್ರೆ ಇವಾಗ ನಿಮ್ಗೆ ರಾಶ್ಯಾಧಿಪತಿ ಬುಧ ಬಂದು ರಾಶ್ಯಾಧಿಪತಿನೂ ಅವನೇ ಆಗಿರ್ತಾನೆ, ದಶಮಾಧಿಪತಿ 10ನೇ ಮನೆ ಅಧಿಪತಿನೂ ಬುಧನೇ ಆಗಿದ್ದು ಆರನೇ ಮನೆಯಲ್ಲಿ ಕೂತ್ಕೊಳ್ಳೋದ್ರಿಂದ ಸಡನ್ ಸ್ಟ್ರಕ್ ಆಗೋ ತರ ಆಗುತ್ತೆ ನಿಮ್ಗೆ. ಸಡನ್ ಆಗಿ ನೀವೇನೋ ಒಂದು ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡಿರ್ತೀರ, ಈ ತಿಂಗ್ಳು ಯಾವುದೇ ರೀತಿ ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಬಿಡ್ರಿ, ಯಾವುದೇ ರೀತಿ ಕಮಿಟ್ಮೆಂಟ್ ಮಾಡ್ಕೊಬಿಡ್ರಿ. ಕೆಲ್ಸದಲ್ಲಂತೂ ವರ್ಕ್ ಪ್ರೆಷರ್ ಹೆವಿ ಇರುತ್ತೆ ನಿಮ್ಗೆ ಈ ತಿಂಗಳು. ಅಥವಾ ಮನೆಯಲ್ಲೇ ಆಗ್ಲಿ, ನಿಮ್ಗೆ ಮನೇಲಿ ಕೆಲಸ ಮಾಡಿನೇ ಒಂಥರ ಟಯರ್ಡ್ ಅನ್ಸ್ಬೋದು, ಒಂಥರ ನಿದ್ದೆ ಬರ್ದೇ ಇರೋ ತರ, ಒಂಥರ ಏನೋ ಒಂಥರ ತುಂಬಾ ಮೈ ನಿಮ್ ಬಾಡಿ ನಿಮ್ಗೆ ಒಂಥರ ಭಾರ ಅನ್ಸೋ ತರ ಆಗುತ್ತೆ. ಯಾಕೆಂದ್ರೆ ಎರಡನೇ ಮನೆ ಅಧಿಪತಿನೂ ಬಂದು ನಿಮ್ಗೆ ಆರನೇ ಮನೆಯಲ್ಲಿ ಕುತ್ಕೊಂಡಿರ್ತಾನೆ. ಯಾವ್ದು ನೀವು ದುಡ್ಡು ಬರುತ್ತೆ ಈ ತಿಂಗಳು, ನಾನು ಏನೋ ಒಂದ್ ಕೆಲ್ಸಕ್ಕೆ ಕೈ ಹಾಕಿದೀನಿ ಅದ್ ಸಕ್ಸಸ್ ಆಗುತ್ತೆ ಅನ್ಕೊಂಡಿರ್ತ, ಅದ್ ಯಾವ್ದು ಆಗಲ್ಲ. ಆದಷ್ಟು ನೀವು ಏನ್ ಮಾಡ್ಬೇಕು ಅಂತಂದ್ರೆ ಈ ತಿಂಗಳು ಎಲ್ಲಾ ಕೆಲ್ಸ ಕಾರ್ಯನು ಮುಂದೂಡೋದು ಉತ್ತಮ ಅಂತಾನೆ ಹೇಳ್ತೀನಿ. ಯಾಕೆಂತಂದ್ರೆ 12ನೇ ಮನೆ ಅಧಿಪತಿ ಅವನು ಆರನೇ ಮನೆಗೆ ಹೋಗ್ತಾನೆ. ಆಲ್ರೆಡಿ 12ನೇ ಮನೆಯಲ್ಲಿ ಕೇತು ಇದೆ ಈಗ. ಈಗ ನೆಕ್ಸ್ಟ್ ಅದು 12ನೇ ಮನೆ ಅಧಿಪತಿ ಸೂರ್ಯಗ್ರಹನು ಆರನೇ ಮನೆಗೆ ಹೋಗ್ತಾನೆ. ಲಗ್ನಾಧಿಪತಿ, ದಶಮಾಧಿಪತಿ, ಎರಡನೇ ಮನೆ ಅಧಿಪತಿ, ಒಂಬತ್ತನೇವನು, ಎರಡನೇವನು ಶುಕ್ರ, ಒಂಬತ್ತನೇವನು ಶುಕ್ರ, ಎಲ್ಲ ಗ್ರಹನು ನಿಮ್ಗೆ ಆರನೇ ಮನೆಯಲ್ಲಿ ಇರೋದ್ರಿಂದ ತುಂಬಾ ಒಂಥರ ಟಯರ್ಡ್ನೆಸ್ ಜಾಸ್ತಿ ಆಗತ್ತೆ. ಸ್ವಲ್ಪ ಮನೆಯಲ್ಲಿರೋ ಗೃಹಿಣಿಯರಿಗಂತೂ ಅವ್ರಿಗೆ ಕೆಲ್ಸನೇ ಮಾಡೋದಕ್ಕಾಗಲ್ಲ, ಆ ತರ ಆಗ್ಬಿಡುತ್ತೆ ಈ ತಿಂಗಳಲ್ಲಿ. ಕೆಲ್ಸಕ್ಕೆ ಯಾರಾದ್ರೂ ಹೋಗ್ತಾ ಇದ್ರೆ ಆ ಕೆಲ್ಸದ ಒತ್ತಡ ಜಾಸ್ತಿ ಇರುತ್ತೆ ನಿಮ್ಗೆ. ಆದಷ್ಟು ನೀವು ಈ ವರ್ಷ, ಈ ತಿಂಗಳಲ್ಲಿ, ಫೆಬ್ರವರಿ ತಿಂಗಳಲ್ಲಿ ತುಂಬಾ ಹುಷಾರಾಗಿರ್ಬೇಕು. ಯಾರಿಗಾದ್ರೂ ಏನಾದ್ರೂ ಒಂದ್ ಮಾತ್ ಕೊಡಕ್ ಮುಂಚೆ ಅಥವಾ ಏನೋ ಒಂದ್ ವಸ್ತು ಖರೀದಿ ಮಾಡೋದಕ್ ಮುಂಚೆ ನಾಲ್ಕ್ ನಾಲ್ಕ್ ಸರಿ ಯೋಚನೆ ಮಾಡೋದು ತುಂಬಾ ಉತ್ತಮ ಆಗಿರುತ್ತೆ. ಅದ್ರಲ್ಲೂ ಮಕ್ಳುಗಳು ಹೆಂಗೆ ಅಂತಂದ್ರೆ, ಮಕ್ಳುಗಳು ಸ್ವಲ್ಪ ತುಂಬಾ ಹೆಂಗೆ ಅಂದ್ರೆ ಕೋಪಿಷ್ಟ್ರಾಗಿರ್ತಾರೆ ಈ ತಿಂಗಳಲ್ಲಿ. ಯಾಕೆ ಅಂತಂದ್ರೆ ಐದನೇ ಮನೇಲಿ ಕುಜ ಇದ್ದಾನೆ, ಉಚ್ಚ ಸ್ಥಾನದಲ್ಲಿ ಇರೋದ್ರಿಂದ ಮಕ್ಳುಗಳಾದಷ್ಟು ಸ್ವಲ್ಪ ಹೇಳಿದ ಮಾತು ಕೇಳೋದಿಲ್ಲ ನಿಮ್ಗೆ. ನೀವಾದಷ್ಟು ಈ ತಿಂಗಳು ತುಂಬಾ ಹುಷಾರಾಗಿರಿ. ಹೆಲ್ತ್ ಬಗ್ಗೆ ಆದಷ್ಟು ಗಮನ ಕೊಡಿ. ನೀವು ವರ್ಕ್ ಪ್ರೆಷರ್ನ ಕಮ್ಮಿ ಮಾಡ್ಕೊಳ್ಳಿ. ಈ ತಿಂಗ್ಳು ಹಿಂಗಿದೆ, ನಾನು ಜಾಸ್ತಿ ವರ್ಕ್ ಮಾಡೋದ್ ಬೇಡ ಅಂತ ಅದನ್ನ ಮುಂಜಾಗ್ರತೆಯಾಗಿ ನೀವೇ ಯೋಚನೆ ಮಾಡಿ ಸ್ವಲ್ಪ ಕೆಲ್ಸನ ಕಮ್ಮಿ ಮಾಡ್ಕೊಂಡಷ್ಟು ತುಂಬಾ ಉತ್ತಮ. ಎಲ್ಲಾದ್ರೂ ಪ್ರಯಾಣ ಮಾಡೋದಿದ್ರೆ ಅದನ್ನು ಸ್ವಲ್ಪ ಮುಂದಕ್ಕೆ ತಳ್ಳಿ, ಯಾಕೆಂದ್ರೆ ಅದರಿಂದನೂ ಆಯಾಸ ಆಗೋದು ಜಾಸ್ತಿ ಇರುತ್ತೆ ನಿಮ್ಗೆ. ಸ್ವಲ್ಪ ಎಲ್ಲ ಈ ತಿಂಗಳಲ್ಲಿ ನೀವು ಯಾವುದನ್ನು ಜಾಸ್ತಿ ಇದ್ ಮಾಡ್ಕೊಳೋದಕ್ಕೆ ಹೋಗ್ಬೇಡ ಅಂತಾನೆ ಹೇಳ್ತೀನಿ. ನೀವೇನಪ್ಪ ಪರಿಹಾರ ಮಾಡ್ಬೇಕು ಅಂತಂದ್ರೆ, ನೀವು ಯಥೇಚ್ಛವಾಗಿ ಹೆಸರು ಕಾಳನ್ನ ನೆನೆಸಿ ಹಸುಗಳಿಗೆ ತಿನ್ಸ್ತಾ ಬನ್ನಿ. ಹೆಸರು ಕಾಳು, ಅವರೆಕಾಳು ಅದನ್ನ ಹಸುಗ್ ತಿನ್ಸ್ತಾ ಬರ್ಬೇಕಾಗತ್ತೆ. ಇಲ್ಲ ಅಂತಂದ್ರೆ ಒಂದ್ ಹೆಸರು ಕಾಳನ್ನ ಒಂದೊಂದು ಹಿಡಿ ಇಟ್ಕೊಂಡು ನಿಮ್ಗೆ 3 ಸುತ್ತು ನಿಮ್ ತಲೆಯಲ್ಲಿ ನಿವ್ಸಿ ಬುಧವಾರ, ಪ್ರತಿ ಬುಧವಾರ ಬುಧವಾರ ತಗೊಂಡೋಗಿ ಒಂದು ಮರ ಇರುತ್ತೆ ನೋಡ್ರಿ, ಆ ಮರದ ಬುಡಕ್ ಹಾಕ್ತಾ ಬನ್ನಿ. ಅಥವಾ ನೀವು ಹಸು ಏನಾನ ಅಕ್ಕಪಕ್ಕ ಇತ್ತು ಯಾರಾದ್ರೂ ಸಾಕ್ತಾ ಇದಾರೆ ಅಂದ್ರೆ ಹಸುಗ್ ತಿನ್ನಿಸ್ತಾ ಬನ್ನಿ. ರಾತ್ರಿ ನೆನೆ ಹಾಕಿ ಬೆಳಗ್ಗೆ ತಿನ್ನಿಸಿ. ಬುಧವಾರ ಹೊತ್ತು ನೀವೇನ್ ತಲೆ ಸುತ್ಕೊಂಡಿರ್ತೀರ ಅದನ್ನ ಒಂದ್ ಬಟ್ಲಲ್ಲಿ ನೆನೆ ಹಾಕಿ ಅದನ್ನ ತಗೊಂಡೋಗಿ ಹಸುಗ್ ತಿನ್ನಿಸ್ತಾ ಬನ್ನಿ. ಇದಿಷ್ಟು ಪರಿಹಾರನ ಮಾಡ್ಕೊಂತಾ ಬಂದ್ರೆ ಕನ್ಯಾ ರಾಶಿಯವರಿಗೆ ತಿಂಗಳು ತುಂಬಾ ಚೆನ್ನಾಗಿರುತ್ತೆ ಅಂತಾನೆ ಹೇಳಬಹುದು. ಇದಿಷ್ಟು ಕನ್ಯಾ ರಾಶಿಯವರ ಮಾಸ ಭವಿಷ್ಯ.